ನಾವು ದಿನನಿತ್ಯ ಉಪಯೋಗಿಸುವಂತಹ ನೀರಿನಲ್ಲಿ ಕೂಡ ಔಷಧೀಯ ಗುಣಗಳಿದೆ. ಬಿಸಿ ಹಾಗೂ ತಣ್ಣೀರಿನ ಗುಣಗಳನ್ನು ತಿಳಿದಲ್ಲಿ ಅವುಗಳ ಬಳಕೆ ಸುಲಭವಾಗತ್ತೆ. ಆದರೆ ತಣ್ಣೀರು ಹಾಗೂ ಬಿಸಿ ನೀರಿನ ಗುಣಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದೆ. ಹಾಗಾದ್ರೆ ಯಾವ ಸಂದರ್ಭದಲ್ಲಿ ತಣ್ಣೀರನ್ನ ಬಳಸಬೇಕು, ಯಾವ ಸಂದರ್ಭದಲ್ಲಿ ಬಿಸಿ ನೀರನ್ನ ಬಳಸಬೇಕು ಎನ್ನುವ ವಿಚಾರವನ್ನ ಇಂದು ನೋಡೋಣ. ತಣ್ಣೀರಿನಲ್ಲಿ ರಕ್ತಸ್ತಂಭಕ ಗುಣವಿದ್ದರೆ ಬಿಸಿ ನೀರಿನಲ್ಲಿ ರಕ್ತ ಸಂಚಾರ ಹೆಚ್ಚಿಸುವಂತಹ ಗುಣಗಳಿದೆ. ತಣ್ಣೀರು ಮಲಬದ್ಧತೆಯನ್ನ ಉಂಟು ಮಾಡಿದ್ರೆ ಬಿಸಿ ನೀರು ಮಲಶೋಧನೆಗೆ ಸಹಾಯ ಮಾಡುತ್ತೆ. ತಣ್ಣೀರು ಕಫವನ್ನ ವೃದ್ಧಿಸಿದರೆ ಬಿಸಿ ನೀರು ಕಫವನ್ನ ಕರಗಿಸುತ್ತೆ. ತಣ್ಣೀರು ದೇಹದ ತೂಕವನ್ನ ವೃದ್ಧಿಸಿದರೆ ಬಿಸಿ ನೀರು ದೇಹದ ತೂಕವನ್ನ ಕ್ಷೀಣಿಸುತ್ತೆ. ತಣ್ಣೀರು ಜೀರ್ಣಶಕ್ತಿಯನ್ನ ಮಂದ ಮಾಡಿದ್ರೆ ಬಿಸಿ ನೀರು ಜೀರ್ಣಶಕ್ತಿಯನ್ನ ಚುರುಕುಗೊಳಿಸುತ್ತೆ. ಹಾಗಾಗಿ ಸಂದರ್ಭಕ್ಕೆ ತಕ್ಕಂತೆ ಬಿಸಿ ನೀರು ಹಾಗೂ ತಣ್ಣೀರನ್ನ ಬಳಸಿ ಆರೋಗ್ಯವನ್ನ ಸುಲಭವಾಗಿ ಕಾಪಾಡಬಹುದು. ಹಾಗಾದರೆ ಯಾವಾಗ ಬಿಸಿ ನೀರನ್ನ ಹಾಗೂ ಯಾವಾಗ ತಣ್ಣೀರನ್ನ ಬಳಸಬೇಕು ಎನ್ನುವ ವಿಚಾರವನ್ನ ನೋಡೋಣ. ಊಟ ತಿಂಡಿ ಮಾಡುವಾಗ ಸದಾ ಬಿಸಿ ನೀರನ್ನ ಅಲ್ಪ ಪ್ರಮಾಣದಲ್ಲಿ ಕುಡಿಬೇಕು. ಇದರಿಂದ ಜೀರ್ಣಶಕ್ತಿ ವೃದ್ಧಿಸಿ ತಿಂದ ಆಹಾರ ಸರಿಯಾಗಿ ಪಚನೆಯಾಗತ್ತೆ. ತಲೆ ಮತ್ತು ಕಣ್ಣುಗಳನ್ನ ಸದಾ ತಣ್ಣೀರಿನಿಂದಲೇ ಅಥವಾ ಉಗುರು ಬೆಚ್ಚಗಿನ ನೀರಿನಿಂದಲೇ ತೊಳಿಬೇಕು. ಹೊಟ್ಟೆಗೆ ತಣ್ಣೀರು ಪಟ್ಟಿ ಕಟ್ಟಿದರೆ ಹಸಿವೆ ಕಡಿಮೆಯಾಗತ್ತೆ, ದೇಹದ ತಾಪಮಾನ ಕುಗ್ಗತ್ತೆ. ಪಾದಗಳನ್ನ ಬಿಸಿ ನೀರಿನಲ್ಲಿಟ್ಟರೆ ಸಂಧಿಗಳ ನೋವು ಕುಗ್ಗತ್ತೆ. ಪಾದಗಳನ್ನ ತಣ್ಣೀರಿನಲ್ಲಿಟ್ಟರೆ ಕಣ್ಣುರಿ, ಪಾದದ ಉರಿ, ನಿದ್ರಾಹೀನತೆ, ಅತಿಯಾದ ಬೆವರುವಿಕೆ ಕಡಿಮೆಯಾಗತ್ತೆ. ಸುಟ್ಟ ಗಾಯಕ್ಕೆ ತಣ್ಣೀರನ್ನ ಸುರಿದರೆ ನೋವು, ದಾಹ ಕಡಿಮೆಯಾಗತ್ತೆ. ರಾತ್ರಿ ಮಲಗುವಾಗ ತಣ್ಣೀರನ್ನ ಕುಡಿದರೆ ಒಳಿತು. ಬೆಳಿಗ್ಗೆ ಬಿಸಿ ನೀರನ್ನ ಕುಡಿದರೆ ಒಳಿತು. ಮಡಿಕೆಯಲ್ಲಿಟ್ಟ ತಣ್ಣೀರನ್ನ ಕುಡಿದರೆ ಉರಿಮೂತ್ರ ಕಡಿಮೆಯಾಗತ್ತೆ. ನೆಗಡಿ, ಶೀತ, ಗಂಟಲು ನೋವು ಇದ್ದಲ್ಲಿ ಬಿಸಿ ನೀರನ್ನ ಕುಡಿದರೆ ಒಳ್ಳೆಯದು. ತಣ್ಣೀರಿನಿಂದ ಸ್ನಾನ ಮಾಡಿದರೆ ನರಮಂಡಲ ಚುರುಕಾಗತ್ತೆ, ಏಕಾಗ್ರತೆ ಹೆಚ್ಚತ್ತೆ. ಇನ್ನು ತಲೆನೋವಿನಿಂದ ಒದ್ದಾಡುವಾಗ ಆಗಾಗ ಬಿಸಿನೀರು ಕುಡಿದರೆ ನೋವು ಕಡಿಮೆಯಾಗತ್ತೆ. ನಮ್ಮ ಹಲ್ಲು ಹಾಗೂ ಒಸಡುಗಳ ಆರೋಗ್ಯವನ್ನು ಕಾಪಾಡಲು ಬಿಸಿ ನೀರಿನಿಂದ ಬಾಯಿ ತೊಳೆಯೋದು ಉತ್ತಮ. ಇನ್ನು ಮೊಡವೆಗಳಿದ್ದಲ್ಲಿ ಬಿಸಿ ನೀರಿನಿಂದ ಮುಖವನ್ನು ತೊಳೆದರೆ ಉತ್ತಮ. ಅತಿಯಾಗಿ ತಣ್ಣಗಿರುವಂತಹ ನೀರು ಅಂದರೆ ಫ್ರಿಡ್ಜ್ನಲ್ಲಿ ಇಟ್ಟಂತಹ ನೀರು ನಮಗೆ ಒಳ್ಳೆಯದಲ್ಲ. ತಣ್ಣೀರನ್ನು ಕುಡಿಯ ಬಯಸುವವರು ಮಡಿಕೆಯಲ್ಲಿಟ್ಟ ತಣ್ಣೀರನ್ನು ಕುಡಿಯಬಹುದು, ಆದರೆ ಅದಕ್ಕಿಂತಲೂ ತಣ್ಣಗಿರುವ ನೀರನ್ನು ಕುಡಿಬಾರದು.